ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ಶೋಷಿತ ಸಮುದಾಯಗಳ ಒಕ್ಕೂಟ ಬೀದರ್ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಪ್ರಕರಣದ ನೆಪದಲ್ಲಿ ಜನನಾಯಕ ಸಿದ್ದರಾಮಯ್ಯರವರನ್ನ ತೇಜೋವಧೆ ಮಾಡ್ತಿರುವುದನ್ನು ನಿಲ್ಲಿಸಬೇಕು, ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವುದನ್ನು ನಿಲ್ಲಿಸಬೇಕೆಂದು ದಿನಾಂಕ 5-8-2024ರಂದು ಪ್ರತಿಭಟನೆ ಮುಖಾಂತರ ಒತ್ತಾಯಿಸ್ತೇವೆ. ಇನ್ನು ಇತ್ತೀಚೆಗೆ ರಾಜ್ಯದಲ್ಲಿ ಕೋಮುವಾದಿಗಳು ಮತ್ತು ಜಾತಿವಾದಿ ಪಟ್ಟಭದ್ರ ಹಿತಾಸಕ್ತಿಗಳು ಅಧಿಕಾರದ ಖರ್ಚಿನಾಸೆಗಾಗಿ ಜನಪರ ಇರುವಂತಹ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಯತ್ನಿಸ್ತಿವೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ದೊಡ್ಡ ಮಟ್ಟದ ಷಡ್ಯಂತ್ರವನ್ನು ಕೂಡ ರೂಪಿಸಿದ್ದಾರೆ. ಇನ್ನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ವಿರುದ್ಧ ಪಕ್ಷದ ನಾಯಕ 15 ಬಾರಿ ಬಜೆಟ್ ಮಂಡಿಸಿದ ಹಣಕಾಸು ಸಚಿವ ಸೇರಿದಂತೆ 40 ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ಹಲವು ಮಹತ್ವದ ಹುದ್ದೆಯಲ್ಲಿ ಇದ್ರೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ನಾಯಕ ಸಿದ್ದರಾಮಯ್ಯನವರ ವರ್ಚಸ್ಸಿಗೆ ಮಸಿ ಬಳಿದು ಅವರನ್ನು ರಾಜಕೀಯವಾಗಿ ಮುಗಿಸಿಯೇ ಬಿಡುವ ಹುನ್ನಾರ ನಡೆಸುತ್ತಿದ್ದಾರೆ. ಇನ್ನು ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ನಾಯಕರು ಕುತಂತ್ರಕ್ಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರ ಕುಮ್ಮಕ್ಕು ನೀಡ್ತಿದ್ದಾರೆ. ಇನ್ನು ರಾಜ್ಯಪಾಲರ ಮುಖಾಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಪಿತೂರಿ ಕೂಡ ನಡೆಸುತ್ತಿದೆ. ಇನ್ನು ಜೆಡಿಎಸ್ ನಾಯಕ ಎಚ್.ಡಿ. ಕುಮಾರಸ್ವಾಮಿ, ರಾಜ್ಯ ಬಿಜೆಪಿ ನಾಯಕರಾದ ಆರ್. ಅಶೋಕ್, ಬಿವೈ ವಿಜಯೇಂದ್ರ ಜೊತೆಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರಾದ ನರೇಂದ್ರ ಮೋದಿ, ಬಿಎಲ್ ಸಂತೋಷ್, ಅಮಿತ್ ಶಾ ಮತ್ತಿತರರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ಮುಗಿಸಲು ಸಂಚು ರೂಪಿಸಿರುವುದರ ಹಿಂದೆ ಹಲವು ಕಾರಣಗಳು ಕೂಡ ಇವೆ. ಇನ್ನು ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗೆ ಇಳಿಸಿ ಹಿಂದುಳಿದ ವರ್ಗಗಳ ನಾಯಕತ್ವವನ್ನ ಕೊನೆಗಾಣಿಸಬಹುದು. ಇನ್ನು ಸಿದ್ದರಾಮಯ್ಯ ಅವರನ್ನ ರಾಜಕೀಯವಾಗಿ ಮುಗಿಸಿಬಿಟ್ರೆ ಶಾಶ್ವತವಾಗಿ ಹಿಂದುಳಿದ ವರ್ಗಗಳನ್ನ ಅಧಿಕಾರದಿಂದ ದೂರ ಇಡ್ಬೋದು ಮತ್ತು ಸಿದ್ದರಾಮಯ್ಯನವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಸಕಲ ಹಿಂದುಳಿದ ವರ್ಗಗಳ ಅಧಿಕಾರ ನಡೆಸಲು ಅಸಮರ್ಥವೆಂದು ಬಿಂಬಿಸಬಹುದು ಎನ್ನುವಂತಹ ಹುನ್ನಾರದಿಂದಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಮತ್ತು ವಾಲ್ಮೀಕಿ ನಿಗಮದ ವಿವಾದದಲ್ಲಿ ಅವರ ಹೆಸರನ್ನ ತಳಕು ಹಾಕಲಾಗ್ತಿದೆ. ಇನ್ನು ಅಮೃತರಾವ್ ಚಿಮ್ಕೋಡ್, ಅಬ್ದುಲ್ ಮನ್ನಾನ್ ಸೇಠ್, ಬಸವರಾಜ್ ಬಾಳ್ಗೆ, ಅನಿಲ್ ಕುಮಾರ್ ಬೆಲ್ದಾರ್, ಬಾಬುರಾವ್ ಪಾಸ್ವಾನ್, ರಮೇಶ್ ಟಾಕುಳ್ಗಿ, ಡಾಕ್ಟರ್ ರಾಜಶೇಖರ್ ಸೇಡಂಕರ್, ಗೋವರ್ಧನ್ ರಾಠೋಡ್, ವಿಠಲ್ ದಾಸ್ ಬ್ಯಾಗೆ, ಶ್ರೀಪತ್ ರಾವ್ ದೀನೆ, John Wellesley, Ashok Kumar Malge, Tanaji Sagar, doctor Devidas Tumkunta, Ramesh Pol, Raghunath Gaikwad, Shivakumar Nilkatte, Pradeep Natekar, Sandeep Kate, Tukaram Chimkod, Lokesh Mirzapur, Chandrakant Nirate ಸೇರಿದಂತೆ ಇನ್ನಿತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಡವರ ಬಂಧು ಯಾರಪ್ಪ? ಕೈ ಎತ್ತಬೇಕು ಚಶ್ಮಾ. ಬಡವರ ಬಂಧು ಯಾರಪ್ಪ?
ಹೆಣ್ಣು ಮಕ್ಕಳ ಅನ್ನದಾತ ಯಾರಪ್ಪ? ತರುಣರ ಶಕ್ತಿ ಯಾರಪ್ಪ? ಯುವನಿಧಿ ಕೊಟ್ಟವ್ರು ಯಾರಪ್ಪ? ಗೃಹಜ್ಯೋತಿ ಕೊಟ್ಟವ್ರು ಯಾರಮ್ಮ? ಜಾಗೀರ್ದಾರ್ ಬಿ ಹೇಳಬೇಕು, ಸಂವಿಧಾನ ರಕ್ಷಕ ಯಾರಪ್ಪ? ಯಾರು ಬೈದಾಗ ತಾಕತ್ತದ ಹೇಳಬೇಕು, ಸಿದ್ದರಾಮಯ್ಯ. ಬಡವರ ಬಂಧು ಯಾರಪ್ಪ? ಬಡವರ ಬಂಧು ಯಾರಪ್ಪ?
ನೆರೆದಿರ್ತಕ್ಕಂಥವ್ರು ಯಾರಿಗೂ ಏನು ಗೊತ್ತಿಲ್ಲ ಅಂತೇನಿಲ್ಲ, ನಾವೇ ನಿಮ್ಗೆ ಹೊಸದಾಗಿ ಹೇಳ್ಬೇಕಂತನೂ ಏನಿಲ್ಲ. ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಗಂಟೆಯಾಗಿ ಶೋಷಿತ ಸಮುದಾಯಗಳ ಒಕ್ಕೂಟ ಕರ್ನಾಟಕ ರಾಜ್ಯ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೋಬೇಕಂತಕ್ಕಂಥ ಆದೇಶ ಬಂದಿದ ಮೇಲೆ ನಾವು ಚಿಮಕೋಡೆ ಸಾಹೇಬರು, ರಮೇಶ್ ಡಾಕೋಳ್ಗೆ ಅವರು, ಅನಿಲ್ ಅವರು, ಇನ್ನಿತರ ಎಲ್ಲ ಹಿಂದುಳಿದ ಜಾತಿಗಳ ಒಕ್ಕೂಟದ ಎಲ್ಲ ಸದಸ್ಯರು, ಡಾಕ್ಟರ್ ಸೇಡಂಕರ್ ಇರ್ಬೋದು, ನಮ್ಮ ಪಾಸ್ವಾನ್ ಇರ್ಬೋದು, ಬಹಳಷ್ಟು ಜನ ಎಲ್ಲ ಸೇರಿಕೊಂಡು ನಿನ್ನೆ ಮತ್ತೆ 2 ದಿವಸದಿಂದ ಮೊನ್ನೆ 2 ದಿನ ನಾವು ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥವ್ರು. ಅದಕ್ಕೆ ನಾನು ಅಭಿನಂದಿಸ್ತೀನಿ, ಧನ್ಯವಾದಗಳು ಹೇಳ್ತೀನಿ. ಕೆಲವು ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ ಇಲ್ಲಿ, ಅವ್ರಿಗೆ ನಾನು ಯಾಕಂದ್ರೆ ನಿಮಗೆ ಜವಾಬ್ದಾರಿಯುತವಾದ ಒಂದು ಪಕ್ಷ ಇದೆ, ಆದ್ರೆ ಯಾರು ಎಜಿಟೇಷನ್ ಮಾಡ್ತಾ ಇದ್ದಾರೆ, ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಜೊತೆಗೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಏನು ಬಂದಿದ್ರೆ ತಾವು ತಮಗೆ ನಾನು ಶೋಷಿತ ಸಮುದಾಯಗಳ ಒಕ್ಕೂಟದ ಪರವಾಗಿ ಸಂಚಾಲಕನಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಇವತ್ತಿನ ತಾರೀಖಾಗ. ಅದೇ ಥರ ಮುನ್ಸಿಪಾಲಿಟಿ ಅಧ್ಯಕ್ಷರು ಬಂದಿದ್ದಾರೆ, ಬಹಳಷ್ಟು ಜನ ಬಂದಿದ್ದಾರೆ ಇವತ್ತಿನ ತಾರೀಖಾಗ. ಆದ್ರೆ ಬಂಧುಗಳೇ, ನಾನು ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೆ ನನ್ನ ಮಾತು. ಇವ್ರಿಗೆ ನಾಚಿಕೆ ಬರಬೇಕು, ಶರಮ್ ಆಗಬೇಕು. ಇವ್ರ ಹೆಣ್ಮಕ್ಕಳು, ಇವ್ರ ಹೆಂಡಂದಿರು, ಇವ್ರ ಮಕ್ಕಳು, ಇವ್ರ ಮುಖ್ಯಮಂತ್ರಿ ಇರ್ಲಕ್ಕೆ ಏಟೇಟ್ ಕಾರ್ಬಾರ್ ಮಾಡ್ಯಾರ ನಿಮಗೆಲ್ಲ ಗೊತ್ತದ. ಆದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು 41 ವರ್ಷಗಳಾಯ್ತು ಅವ್ರೇನಾದ್ರು ರಾಜಕಾರಣಕ್ಕೆ ಬಂದು. 83ರಲ್ಲಿ, ಜಾನ್ವರಿ 83ರಲ್ಲಿ ಅವರು ಮೊಟ್ಟ ಮೊದಲನೇ ಸಲ MLA ಆಗಿ ಬಂದಿರ್ತಕ್ಕಂಥವ್ರು. ವೇರಿಯಸ್ ಟೈಪ್ ಆಫ್ ಮಿನಿಸ್ಟರ್ ಆದರು, ಫೈನಾನ್ಸ್ ಮಿನಿಸ್ಟರ್ ಆದರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ 2 ಸರ್ತಿ ಆದರು, ಚೀಫ್ ಮಿನಿಸ್ಟರ್ 2ನೇ ಸರ್ತಿ ಆಗಿದ್ದಾರೆ. ಇವರಿಗೆ ನಾಚಿಕೆ ಶರಂ ಬರ್ಬೇಕಾಗ್ತದ. ಇವ್ರು ಮುಖ್ಯಮಂತ್ರಿಗಳಾಗಿದ್ದಾಗ ಇವ್ರ ಹೆಂಡ್ರಲ್ಲದೆ ಮತ್ತೆ ಬಾಜು ಆಜು ಇರೋರಿಗೆ ತಂದೆ ಸಹಿತ ಇವರು ಎಕ್ಸ್ಪೋಸ್ ಮಾಡಿ ದುಡ್ಡು ತಿಲ್ಲಕತ್ತಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. HD ರೇವಣ್ಣರು ಅಕ್ಕೋರು ಏನಾದ್ರು ಮನೆ ಕೂತ್ಕೊಂಡು ರೊಕ್ಕ ಕಲೆಕ್ಷನ್ ಮಾಡ್ತಿದ್ರು. ನಾನು ಸ್ವತಃ ಕೊಟ್ಟು ಬಂದೀನಿ 15 ಲಾಖ ರೂಪಾಯಿ ಇವತ್ತಿನ ತಾರೀಖು ಹೇಳ್ಬೇಕಂದ್ರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಇವರಿಷ್ಟು ಭ್ರಷ್ಟರ JDS ಮತ್ತು ಕಾಂಗ್ರೆಸ್ದವ್ರು ಅಂದ್ರೆ ಈ ಕರ್ನಾಟಕ ರಾಜ್ಯವನ್ನ ಏನಾದ್ರೂ ಸಾಂಸ್ಕೃತಿಕವಾಗಿ ಹಾಳು ಮಾಡಿದ್ರು ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಸೆಕ್ಯುಲರ್ ಅಂತಕ್ಕಂಥದ್ದು ತಿಳ್ಕೊಬೇಕಾಗ್ತದೆ. ಜನತಾದಳ ಸೆಕ್ಯುಲರ್ ಇವತ್ತು ಉಳಿದಿಲ್ಲ. ಸಿದ್ದರಾಮಯ್ಯ ಸಾಹೇಬರು, CM Ibrahim ಸಾಹೇಬರು, ಡಾಕ್ಟರ್ ಮಹಾದೇವಪ್ಪನವರು ಎಲ್ಲರೂ ಇದ್ದಾಗ ಅದು ಸೆಕ್ಯುಲರ್ ಇತ್ತು. ಇವತ್ತದು ಮನಿ ಪಾರ್ಟಿ ಆಗಿದೆ. JDS ಎಂಬುದು ಮನಿ ಪಾರ್ಟಿ ಆಗಿದೆ. ಜೊತೆಗೆ ಸೆಕ್ಯುಲರ್ ಅಂತಕ್ಕಂಥದಕ್ಕೆ ಮಸಿ ಬಳದವ್ರು ಏನಿದ್ದಾರೆ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಕೋಮುವಾದಿ ಶಕ್ತಿಗಳೇ ಹೋಗ್ಬಿಟ್ಟಾರೆ. ಇವರು ಭ್ರಷ್ಟಾಚಾರ ತೆಗಿಬೇಕಾದ್ರೆ ನಿಮ್ಗೆ ಹೇಳ್ತೀನಿ, ಮೊದಲನೇ ಸಲ ಇವ್ರು ಸರ್ಕಾರ ಮಾಡ್ಬೇಕಾದ್ರೆ 700 ಕೋಟಿ ರೂಪಾಯಿ ಹಗರಣ ಇತ್ತು ಅವ್ರದ್ದು. ಎರಡನೇ ಸಲ ಮಾಡ್ಬೇಕಾದ್ರೆ ಸರ್ಕಾರ ಮಾಡ್ಬೇಕಾದ್ರೆ ಕುಮಾರಸ್ವಾಮಿ ಇದು ಸರ್ಕಾರ ಕೆಡಕ್ ಮತ್ತೆ ಮಾಡ್ಬೇಕಾದ್ರೆ ಬಿಜೆಪಿದವ್ರದ್ದು 1700 ಕೋಟಿ ರೂಪಾಯಿ ಇತ್ತು. ಆಮೇಲೆ ಮಹಾರಾಷ್ಟ್ರದಲ್ಲಿ ಇವ್ರು ಸರ್ಕಾರ ಮಾಡ್ಬೇಕಾದ್ರೆ 3000 ಕೋಟಿ ರೂಪಾಯಿ ಹಗರಣ ಇತ್ತು ಇವ್ರದ್ದು. ಪ್ರತಿಯೊಂದು ಸ್ಟೇಟಲ್ಲಿ, ಪ್ರತಿಯೊಂದು ರಾಜ್ಯಗಳಲ್ಲಿ ಇವರು ಭ್ರಷ್ಟಾಚಾರವನ್ನು ಮಾಡಿ ಸರ್ಕಾರವನ್ನು ಉರುಳಿಸಿ ಎಲ್ಲ MLAಗಳನ್ನು ಖರೀದಿ ಮಾಡಿ ಮಾಡಿರ್ತಕ್ಕಂಥ ಇತಿಹಾಸ ಕರ್ನಾಟಕ ರಾಜ್ಯದಾಗ ಯಾರಿಗಾರ ಅಂದ್ರೆ ಅದು JDS ಮತ್ತು ಕಾಂಗ್ರೆಸ್ ಬಿಜೆಪಿಗೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇವತ್ತು ಯಾಕೆ ಈ ಮಾತನ್ನು ಹೇಳ್ಬೇಕಾಗ್ತದೆ? ಇವರಿಗೆ ಎಂದೂ ಏನಾದ್ರೂ ಇದು ಸಿಕ್ಕಿಲ್ಲ, ಎಂದೂ ಜನರ ಮ್ಯಾಂಡೇಟ್ ಸಿಕ್ಕಿಲ್ಲ. ಇವರಿಗೆ ಜನರ ಮ್ಯಾಂಡೇಟ್ ಇಲ್ಲದೇ ಸರ್ಕಾರ ಮಾಡಿರ್ತಕ್ಕಂಥವ್ರು ಇವರು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹೇಳ್ತಾರ ಮೂಡ ಹಗರಣ ಆಗಿದೆ ಅಂತ. ಮೂಡ ಹಗರಣ ಆದಾಗ ಯಾರಿದ್ರು ಸರ್? ಯಾವ ಸರ್ಕಾರ ಇತ್ತು? ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು. ಆ ತಾಯಿ ಪಾರ್ವತಿ ಬಾಯಿ ಏನ್ ಸಿದ್ದರಾಮಯ್ಯ ಸಾಹೇಬ್ರ ಧರ್ಮ ಪತ್ನಿ ಇದ್ದಾರೆ. ಇವತ್ತಿಗೆ ಎಲ್ಲಿಯಾದ್ರೂ ಯಾರಾದ್ರೂ ನೋಡ್ರಿ ಕೈ ಎತ್ತಿರ್ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ ಇವತ್ತು ಅವ್ರ ಮನೆ ಮಂದಿ, ಅವ್ರ ಅಣ್ಣ ತಮ್ಮರು ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಅವ್ರ ಮನೆ ಅವ್ರ ಧರ್ಮ ಪತ್ನಿ ಇರ್ಬೋದು, ಯಾರೇ ಇರ್ಬೋದು, ಅವ್ರು ಎಂದೂ ಏನದು ಪಾಲಿಟಿಕ್ಸ್ ಮೂಗ್ ತೋರಿಸಿದವರಲ್ಲ, ಯಾವುದೇ ಭ್ರಷ್ಟಾಚಾರ ಮಾಡಿದವರಲ್ಲ. ಅವ್ರೇನು ತವ್ರ ಮನೆ ಕೊಟ್ಟಿರ್ತಕ್ಕಂಥ ಜಮೀನಿಗೆ ಇವರನ್ನ ಪರಭಾರೆ ಮಾಡಿ, ಮೂಡಕ್ಕೆ ಪರಭಾರೆ ಮಾಡಿ ಇದೇ ಬಿಜೆಪಿ ಸರ್ಕಾರ ಮತ್ತು ಬಿಜೆಪಿದಾಗಿರ್ತಕ್ಕಂಥ ಮೂಡ ಜನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇವತ್ತ ಬಹಳ ಕ್ಲೀನ್ ಹ್ಯಾಂಡ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಏನ್ ಮಾಡ್ಬೇಕಲ್ಲತ್ತಾರೆ ಇವ್ರಂದ್ರೆ, ಏನಾದ್ರೂ ಕಪ್ಪು ಮಸಿ ಹಚ್ಚಿ ಮನೆ ಕಳಿಸ್ಬೇಕಲ್ಲತ್ತಾರ. ಅಂದ್ರೆ ಶೂದ್ರ ಸಮುದಾಯದಲ್ಲಿ ಯಾವನು ಏನಾದ್ರು ಕ್ಲೀನ್ ಇಲ್ಲ ಅಂತಕ್ಕಂಥದ್ದನ್ನ ಪ್ರತಿಪಾದನೆ ಮಾಡ್ಲಿಕ್ಕೆ ಅವ್ರು ಹೊಂಟಿದ್ದಾರೆ. ಯಾಕಂದ್ರೆ ಆ ಮನುಷ್ಯ ಸಾಮಾಜಿಕ ನ್ಯಾಯ, ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ, ಬಸವಣ್ಣರ ಅನುಯಾಯಿ ಆಗಿರ್ತಕ್ಕಂಥವ್ರು. ಯಾವತ್ತೂ ಏನದಂದ್ರೆ ಸಾವಿರಾರು ವರ್ಷಗಳು ತಾವು ನೋಡ್ತಾ ಇದ್ದಾರೆ, ಯಾರು ಬಸವಣ್ಣರ ಅಭಿಮಾನಿ ಇದ್ದಾರೆ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿ ಇದ್ದಾರೆ, ಯಾರು ಇನ್ನಿತರ ಎಲ್ಲ ಸಾಮಾಜಿಕ ಶೋಷಣೆಗೆ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರಿಗೆ, ಅವರ ಎಲ್ಲರ ಇದು ಏನದು ಸಪೋರ್ಟರ್ಗಳಿಗೆ ಏನದಂದ್ರೆ ಇದೇ ಥರ ಆಗ್ತಾ ಇದೆ ಸಾವಿರಾರು ವರ್ಷಗಳಿಂದ. ಅದಕ್ಕೆ ನಾವು ಇವತ್ತು ಶೋಷಿತ ಸಮುದಾಯ ಒಕ್ಕೂಟದವ್ರು ಸುಮ್ಮನೆ ಕೂಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಸಹಾಯದಿಂದ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇದು ಇಲ್ಲಿಗೆ ನಿದ್ರಾಗಿಲ್ಲ, ಮತ್ತೆ ಮುಂದುವರಿತದೆ ಅಂತಕ್ಕಂಥ ಮಾತು ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ ಒಂದಿಷ್ಟು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
आज पूरे देश भारत के लोग देख रहे हैं, अपनी सर की आंखों से देख रहे हैं कि इस देश में क्या चल रहा है। जहां जहां भी नॉन बीजेपी रूलिंग स्टेट है वहां के सीएम लोगों को तंग करना ये बीजेपी की आदत हो गई है। आप दिल्ली में देख रहे हैं, केजरीवाल को जेल में डाले हैं, झारखंड में वहाँ के सीएम को डाले हैं, और महाराष्ट्र में क्या किए हैं, डिस्टर्ब करे हैं, मध्य प्रदेश में डिस्टर्ब किए हैं, और यहाँ पे हमारे स्टेट में जो जनप्रिय नायक हमारे मुख्यमंत्री सिद्धरामैया साहब लास्ट 6-5 साल हुकूमत किए 2013 से 2018 तक, और फिर अब 2023 से वो यहाँ के सीएम हैं, जो गरीबों के अन्नदाता हैं, जो सोशल जस्टिस के लिए काम करते हैं, जो गरीबों का काम करते हैं, किसानों के लिए काम करते हैं। इनके जितनी नीतियां हैं वो पूरे लोगों के लिए, गरीबों के लिए, सबके लिए नीतियां हैं। ये संविधान को लेके चलते हैं, संविधान को बढ़तरी के लिए हमेशा काम करते हैं। ऐसे सीएम को बिल्कुल बेसलेस एलिगेशन लगा करके बदनाम करना और यहाँ की सरकार को कमज़ोर करना इनकी साजिश है। हम इनकी साजिश को आगे बढ़ने नहीं देंगे। जो दो एलिगेशन है, दोनों बेसलेस हैं, झूठे हैं। ये एक कर्नाटका स्टेट के नॉन करप्ट चीफ मिनिस्टर है, इनके ऊपर आज तक कोई भी काला धब्बा, ब्लैक स्पॉट नहीं है। ऐसे स्पॉटलेस चीफ मिनिस्टर को, ऐसे स्पॉटलेस सीएम को बदनाम करने की साजिश है, क्योंकि ये लोग हमेशा ऐसे लोगों को बदनाम करके उनको कुर्सी से नीचे उतारना चाहते हैं। हम इनकी इस नीयत को, इनकी मंशा को कतई पूरा होने नहीं देंगे। उनका पूरा हर लेवल पे उनका मुकाबला करेंगे। यहाँ तक कि हम रोड पर उतर के भी मुकाबला करेंगे। हम इनकी मर्जी को पूरा नहीं होने देंगे। हम जो ये प्रतिभटना हो रही है, जो ये जो मुजाहरा हो रहा है उनके खिलाफ, उसका पूरा सपोर्ट करते हैं। सिर्फ यहाँ नहीं बल्कि बेंगलोर में और कहीं भी अगर से जो भी मुजाहरा हो रहा है, हम उसका सपोर्ट का ऐलान करते हैं और हर लेवल पर मुकाबला करते रहेंगे। और बीजेपी जेडीएस को इनकी जो षड्यंत्र को एक्सपोज करेंगे, लोगों के सामने लाएंगे कि ये लोग हमेशा, जो लोग जन कल्याण के लिए काम करते हैं, जो लोग संविधान के लिए काम करते हैं, जो लोग सोशल जस्टिस के लिए काम करते हैं, उनके खिलाफ जो साजिश कर रहे हैं उसको हम एक्सपोज करेंगे, लोगों के सामने लाएंगे, उनका चेहरा बेनकाब करेंगे। जय हिंद, जय भारत।
ಈಗ ಬೀದರ್ ಕೊಂಡು ಮೊದಲನೇದು ಮೈನಾರಿಟಿ ನಗರಸಭಾ ಅಧ್ಯಕ್ಷರು ಈ ಪ್ರತಿಭಟನೆ.
ಜಾತಿವಿಲ್ಲದ ಭೀತಿಯಿಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡಲ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕೊಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಮುಳ್ಳ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕೊಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕೊಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ನಮ್ಮ ಪಾಲಿನ ರಕ್ತ ಬೆವರಿನ, ಹಾಡ ಬರೆಯುತ್ತೇವ, ನಾವು ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು.
ಅವ್ರು ಬರ್ತಾ ಇಲ್ಲ, ಹೆಚ್ಚಿಗೆ ಬರ್ತಾ ಇದ್ದಾರೆ.
ಕನಸುಗಳ ಕಂಡ ಕನಸುಗಳು ಕಟ್ಟೆ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ನಸ ಕೆಳಗೆ ಮಿಸ ಕೆಳಗೆ ನಮ್ಮನ ಜೈಲಿಗೆ ಹಾಕುತ್ತಾರೆ, ನಸ ಕೆಳಗೆ ಮಿಸ ಕೆಳಗೆ ನಮ್ಮನ ಜೈಲಿಗೆ ಹಾಕುತ್ತಾರೆ. ನಮಗ ನಿಮಗ ಭೇದ ಇಲ್ಲಣ ಓ ಪೊಲೀಸಣ್ಣ, ಹೊರಟ ಬಿಟ್ರೆ ಮಗ ನಿಮಗ ಭೇದ ಇಲ್ಲಣ ಓ ಪೊಲೀಸಣ್ಣ, ಹೊರಟ ಬಿಟ್ರೆ ದಾರಿ ಇಲ್ಲಣ ಓ ಪೊಲೀಸಣ್ಣ, ಎಲ್ಲಿ ಗುದ್ದುವಲ್ಲಿ ಬೈಯುವ.
ಯಾರು ಬಿಜೆಪಿ?
ಅಲ್ಲಿ ಹೋಗಿದ್ರೆ ನಮ್ಗೆ ಜಾಗ ಸಿಗುತ್ತೆ. ಸೂಚನೆ ತಗೊಂಡು ಕೆಲಸ ಮಾಡಬೇಕು, ಮರ್ಯಾದೆ ಬರೋಬರಿ ಲಡಾಯಿ ಮಾಡ್ಲಕ್ಕ ನೀವೇ ಸಿದ್ದರಾಮಯ್ಯ ಎಂಬುದು ಇವರಿಗೆ ಅರ್ಥವಾಗಬೇಕು. ಹಿಂದೆಂದಿಯೂ ಹಿಂದುಳಿದ ವರ್ಗಗಳ ನಾಯಕರಾದ ದೇವರಾಜ ಅರಸು, ಎಸ್ ಬಂಗಾರಪ್ಪ, ವೀರಪ್ಪ ಮೊಯ್ಲಿ, ಎನ್ ಧರಮ್ ಸಿಂಗ್ ಮತ್ತು ಮತ್ತಿತರ ಇತರ ವಿರುದ್ಧ ಇಂಥದೇ ಷಡ್ಯಂತ್ರ ರೂಪಿಸಲಾಗಿದ್ದು ಪೈಲಕ್ಕೂ ಮಾಡ್ಯಾರ ಕಮಾಲ್. ಈಗ ಶೋಷಿತ ಸಮುದಾಯಗಳು ಜಾಗೃತವಾಗಿವೆ, ಆಗಿವೆ, ಇನ್ನೂ ಆಗಬೇಕಾಗಿದೆ. ಸಮಾಜವಾದದ ಹಿನ್ನೆಲೆಯಿಂದ
Thanks to Deputy Commissioner of Bidar. Even though it is
ಇರ್ತಕ್ಕಂಥ JDS ಏನು ಪ್ರಾದೇಶಿಕ ಪಕ್ಷ ಅಲ್ಲ, 4 ಜಿಲ್ಲೆಗಳ ಪಕ್ಷ. ಈಗೊತ್ತಾ ಅವ್ರು ಏನು ಹುನ್ನಾರ ಮಾಡಿದಾರೆ ಅಂದ್ರೆ, ಸಂವಿಧಾನವನ್ನು ನಡೆಸ್ತಕ್ಕಂತಹ ಮೊನ್ನೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ತಜವಧೆ ಮಾಡಬೇಕು ಮತ್ತು ಅವರಿಂದ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸ್ಬೇಕಂತ ಏನು ಹಗಲು ಕನಸು ಕಂಡು ಅವರಿಗೆ ಇಲ್ಲ ಸಲ್ಲದ ನೆಪ ಒಡ್ಡು ಆ ಕುರ್ಚಿ ಮೇಲೆ ಇಳಿಸ್ಬೇಕಂತ ಹೇಳಿ ನೀವು ಕೇಳಿದಿರಲ್ಲ ಈಗಾಗಲೇ. ಪಾದಯಾತ್ರೆ ಅಲ್ಲ, ಅದು ಪಾಪದ ಯಾತ್ರೆ ಮಾಡ್ತಾ ಇದ್ದಾರೆ. ಪಾಪದ ಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಪ್ರಭಾವ ಬಂದು ಸಾವಿರಾರು ಜನರು ದಿಕ್ಕೋಪಾಲಾಗಿ ಹುಡ್ತಾ ಇದ್ದಾರೆ. ಜನರ ವಿರೋಧ ಪಕ್ಷದ ಕೆಲಸ ಏನಾಗಿತ್ತು, ವಿರೋಧ ಪಕ್ಷದವರು ಜನರ ನಾಡಿ ಮಿಡಿತ ಬಡಿದು ಜನರ ಧ್ವನಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಅವರು ರಾಜ್ಯದಲ್ಲಿ ಜನರಿಂದ ಆಯ್ಕೆಯಾಗಿರುವಂತಹ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರವನ್ನು ಅಸ್ಥಿರಗೊಳಿಸಿ ಹಿಂದಿನ ಬಾಕಿಲಿಂದ ಈ ಹಿಂದೆ ಏನು ಆಪರೇಷನ್ ಕಮಲ ಮಾಡಿದ್ದರು, ಇವತ್ತು ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕಿದ್ದಾರೆ, ಇವತ್ತು ಜಾರ್ಖಂಡ್ನ ಮುಖ್ಯಮಂತ್ರಿ ಜೈಲಿಗೆ ಹಾಕಿದ್ದಾರೆ. ಹೀಗೆ ಅನೇಕ ಮುಖಂಡರುಗಳನ್ನ ಹಿಂದಿನ ಬಾಗಿಲಿನಿಂದ ಇಡಿ ಮತ್ತು ಅವರ ಎಲ್ಲ ಕಾನೂನುಗಳನ್ನು ದುರುಪಯೋಗ ಪಡಿಸಿಕೊಂಡು ಈಗಾಗಲೇ ಹಾಕಿದ್ದು ನಮ್ಗೆ ಗೊತ್ತಿದೆ. ಈಗ ಏಕೈಕ ನಾಯಕ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಅಸ್ಥಿರಗೊಳಿಸಿ ಅವರಿಗೆ ಹೆಂಗಾದರ ಮಾಡಿ ಈ ಕುರ್ಚಿಯಿಂದ ಇಳಿಸ್ಬೇಕಂತೇನು ಇವತ್ತೇನು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಈ ಕೇಂದ್ರದ ಕೈಗೊಂಬೆಯಾಗಿ ರಾಜ್ಯಪಾಲರು ಏನು ನಡೆ ನಡೀತಾ ಇದ್ದಾರೆ, ಅದಕ್ಕನ್ನು ಧಿಕ್ಕರಿಸಿ ನಾವು ಈ ಒಂದು ಪ್ರತಿಭಟನೆ ಮಾಡಿದ್ದೇವೆ. 7ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬಹಳ ದೊಡ್ಡ ಪ್ರತಿಭಟನೆ ಆಗ್ತಾ ಇದೆ. ಅದೇ ರೀತಿ ಮುಂದೆ 9ನೇ ತಾರೀಕು, ಅವ್ರು 10ನೇ ತಾರೀಕು ತನಕ ಇಟ್ಕೊಂಡು ಕುಂತಾರಲ್ಲ, ನಾವು ರಾಜ್ಯದ ಜನರು ಹೀಗೆ ಎಚ್ಚೆತ್ತುಕೊಂಡಿದ್ದೇವೆ. 9ನೇ ತಾರೀಕು ಮೈಸೂರಿನಲ್ಲಿ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಐತಿಹಾಸಿಕ ಪ್ರತಿಭಟನೆಯನ್ನು ಸಿದ್ದರಾಮಯ್ಯನವರನ್ನು ರಕ್ಷಿಸಬೇಕು, ಈ ರಾಜ್ಯದ ಜನರನ್ನು ಎಲ್ಲ ಗ್ಯಾರಂಟಿಗಳನ್ನು ಸಮಗ್ರವಾಗಿ ಜಾರಿಯಾಗಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಈ ಅಹಿಂದ ಮತಗಳಿಂದ ಮತ್ತು ಹಿಂದುಳಿದವರ ಮತಗಳಿಂದ, ಅಲ್ಪಸಂಖ್ಯಾತರ ಮತಗಳಿಂದ, ಎಲ್ಲ ಸಂಘಟನೆಗಳ ಒಂದು ಐಕ್ಯತೆಯಿಂದ ಬಂದಂತಹ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹುನ್ನಾರ ಮಾಡುತ್ತಿರುವವರನ್ನು ಖಂಡಿಸಿ ಮತ್ತು ಈಗಾಗಲೇ ಏನು ಸನ್ಮಾನ್ಯ ರಾಜ್ಯಪಾಲರು ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸನ್ನು ತಕ್ಷಣ ಹಿಂಪಡೆದು ಇಲ್ಲಿ ಜನರ ಆಡಳಿತ ಸುವ್ಯವಸ್ಥೆಯಾಗಿ ನಡಿಬೇಕು. ಇಲ್ಲದಿದ್ದಲ್ಲಿ ರಾಜ್ಯದಲ್ಲಿ ಯಾವುದಾದರೂ ಅನಾಹುತಗಳಿದ್ದರೆ ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಹೊಣೆ ಆಗ್ತಾರಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಂದಿದ್ದೇವೆ ಬಂಧುಗಳೇ. ಧನ್ಯವಾದ.
कर रही है वो मूड़ा हगरण में सिद्धरामैया का कोई काम नहीं है, बात नहीं है, उनका कोई गलती नहीं है। वो बीजेपी सरकार के पीरियड में उनके धर्मपत्नी को दिए थे, उन्हें दे करके उनके खिलाफ करना बोले तो उन्हें अपने लट लेकर खुद मार लेना, ये विजयेंद्र मार लेना और अशोक मार लेना। कुमार स्वामी 3 दिन पहले बोले ये बदमाशी है, हम नहीं जाते बोल करके, फिर क्या खाया कि पता नहीं है। चंडाल चौकड़ियों का काम करते, सुबह एक बात शाम के एक बात, ऐसे बदमाशों का जो सरकार बनाए ये गरीब लोगों का हत्या करने को सोच रहे। तो इसलिए होशियार होना, जागृत होना, आगे के लिए सारे लोग अपने खाने का दुश्मनी कुछ भी रहने दो, मगर वोट के टाइम आएंगे तो बाबा साहब के वोट का हक दिया जैसा हर एक लोग इन बदमाश बीजियों के खिलाफ में वोट देने का सीख लो। आगे सरकार ला करके अपना क्षमता बना लेंगे। सरकार तो सहूलत दी है, उसी तरीके से कुछ भी गड़बड़ हो गया तो हम बराबर अपना सब कुछ त्याग करने के लिए तैयार है बोल करके ये जो संघर्ष है, राज्यपाल का आदेश वापस लेना, ये गवर्नर से लेकर हम राष्ट्रपति को मनोई दे रहे। और 7 तारीख का जो राजभवन चलो प्रोग्राम है उसमें भाग लेने का हम तैयारी करते हैं, अब खत्म होते साथ ही। और 9 तारीख को मैसूर में होने के प्रोग्राम में हिस्सा लेकर के जागृत करने का, और सभी भाई से रिक्वेस्ट करता हूँ, घर घर में ये चर्चा करो, घर घर में समझा करके। और सबसे ज़्यादा आप लोगों को नमस्ते करता हूँ, क्योंकि कोई पेपर में एक पढ़ता या जो तुम पर भाषण करते तो दोस्त, मगर आप लोगों के मैं रिक्वेस्ट करता हूँ, आप लोगों के दिमाग पूरा खोल करके इतना ज़बरदस्त प्रचार कीजिए कि सच्चाई का किसी के गुलाम बन करके नहीं बोल करके मैं रिक्वेस्ट करता हूँ। जो कभी नहीं, कभी सूर्य जो नहीं देखता वो आप लोग देखते, इसीलिए आप लोग रिक्वेस्ट करते अच्छा सा प्रचार करके लोगों की भलाई के लिए काम करें। नमस्कार।
सर, आप बोल रहे हैं।